ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ನಾನು ನಿಮ್ಮ ಚಿರಾಗ್. ಹಿಂದಿನ ದಿನ ಬ್ಯಾಕ್ ಪ್ಯಾಕ್ ಎಲ್ಲ ಮುಗಿಸ್ಬಿಟ್ಟು 4 ಗಂಟೆಗೆ ಎದ್ದು 5 ಗಂಟೆಗೆ ಕ್ಯಾಬ್ ಬಂತು. ನಾವು ಹೊರಟಿದ್ದು ಬ್ಯಾಂಗ್ಳೂರು ಏರ್ಪೋರ್ಟಿಗೆ. ಯಾವ 4 ಗಂಟೆ? ಸಂಜೆ 4 ಗಂಟೆ ಅಲ್ಲ, ಮಾರ್ನಿಂಗ್ 4 ಗಂಟೆ. ಬ್ಯಾಂಗ್ಳೂರು ಏರ್ಪೋರ್ಟಿಗೆ ಯಾಕೆ ಬಂದ್ವಿ ಅಂತ ಗೊತ್ತಾ? ಏನಿಲ್ಲ, ನಾವೊಂದು ಸಣ್ಣ trip ಮಾಡೋಣ ಅಂತ ಒಂದು 6 ಡೇಸ್ ಟ್ರಿಪ್ಪಿಗೆ ಹೋಗ್ತಿದ್ದೀವಿ. vacation ಅಲ್ವಾ, ನಮ್ಮಮ್ಮಂಗೆ ರಜೆ ಇದ್ದಿತ್ತು, ನನಗೂ ರಜೆ ಇದ್ದಿತ್ತು. ನಮ್ಮಪ್ಪಂಗೆ ರಜಾನೇ ಸಿಗ್ತಿರ್ಲಿಲ್ಲ. ನಾನು ಒತ್ತಾಯ ಮಾಡಿದ್ದಕ್ಕೆ ಅವ್ರು ಹೆಂಗೋ ಪಾಪ ರಜೆ ಹಾಕ್ಕೊಂಡು ಬಂದರು. ನಾವು ಬ್ಯಾಂಗ್ಳೂರು ಏರ್ಪೋರ್ಟಿಗೆ ತಲುಪಷ್ಟರಲ್ಲಿ 6 ಗಂಟೆ ಆಗಿದ್ದಿತ್ತು. ಸೆಕ್ಯೂರಿಟಿ ಚೆಕ್ಕು ಮತ್ತು ಚೆಕ್ ಇನ್ ಆಗಿ ನಾವು flight ಹತ್ತಿದ್ವಿ. What the amazing flight journey, bro. Last time night journey ಆಗಿದ್ರಿಂದ ವ್ಯೂಸ್ ನೋಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಈ ಸತಿ ನಾವು ಬೆಳಗ್ಗೆ ತೊಗೊಂಡ್ವಿ. ಸಾಗದಾಗಿತ್ತು ವ್ಯೂಸ್ ಎಲ್ಲ. ನೋಡಿ, flight ಹೊರಡಿತು. ಅದನ್ನ ಒಂದು ನಾಲ್ಕೈದು ರೌಂಡು ಹಾಗೆ ಸ್ಲೋ ಆಗಿ ಹೋಗುತ್ತೆ, ಆಮೇಲೆ ಫಾಸ್ಟಾಗಿ ಹೋಗಿ ಟೇಕ್ ಆಫ್ ಮಾಡುತ್ತೆ. ಫಾಸ್ಟಾಗಿ ಹೋಗ್ತಿದೆ. ಈಗ ಟೇಕ್ ಆಫ್ ಆಯಿತು. ವಾವ್, ಆಕಾಶದಲ್ಲಿ ಹೋಗ್ತಿದ್ದೀವಿ ನಾವು. ವಾವ್, ಟೇಕ್ ಆಫ್ ಆದಮೇಲೆ ನೋಡಿ ಅರ್ಥಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ. ವಾವ್, ಕ್ಲೌಡ್ಸ್ ಮೇಲೆ ಹೋಗ್ತಿದ್ದೀವಿ ನಾವು. ನೋಡಿ, ಅಲ್ಲಿ ಕ್ಲೌಡ್ಸ್ ಕಾಣಿಸ್ತಿದೆ. ವಾವ್, ನೋಡಿ ಮೋಡದಲ್ಲಿ ಹೋಗ್ತಿದ್ದೀವಿ. ಮೋಡ ಬಂದು ಫ್ಲೈಟಿಗೆ ಡ್ಯಾಶ್ ಕೊಡ್ತಿದ್ದಿತ್ತು. ಸಾಗದಾಗಿದೆ. flight ಜರ್ನಿ ಎಲ್ಲ ಎಂಜಾಯ್ ಮಾಡಿಕೊಂಡು ನಮ್ಮ ಡೆಸ್ಟಿನಿನ ನಾವು ತಲುಪಿದ್ವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಬೇಕಾ? ಅದನ್ನು ತೋರಿಸ್ತೀನಿ ನಾನು. ಆದರೆ ಇನ್ನೊಂದು ವಿಡಿಯೋ ತನಕ ವೇಟ್ ಮಾಡಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಮತ್ತು ಲೈಕ್ ಮಾಡಿ. ಬಾಯ್ ಬಾಯ್.